ಪ್ಯೂರ್ ಬೇಸಿಸ್ ಮೇಲೆ ಆ ಬಟ್ಟೆದು ನೀವು ಟಚ್ ಅಂಡ್ ಫೀಲ್ ಮಾಡಿದ್ರೆ ನಿಮ್ಗೆ ವಿಡಿಯೋಲಿ ಐಡಿಯಾ ಆಗ್ತಾ ಇದೆ ಗೊತ್ತಿಲ್ಲ, ಬಟ್ ಅಲ್ಲಿ ಯಾರು ಸೂರತ್ಗೆ ಬರ್ತಾ ಇದ್ದೀರಾ, ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ಒಂದ್ ಹದಿನೈದು ನಿಮಿಷ ತಗೊಂಡ್ ಬನ್ನಿ. ಸ್ವಲ್ಪ ವರ್ಕಿಂಗ್ ಆರ್ಟಿಕಲ್ಗಳು ಪ್ಯೂರ್ ಕಾಟನ್ ಬೇಸ್ ಮೇಲೆ, ಸ್ವಲ್ಪ ಡಿಸೈನರ್ ಮತ್ತು ಬುಟಿಕ್ ಟೇಸ್ಟ್ ಅಲ್ಲಿ ಅದು ಪ್ರಿಂಟ್ಸ್ ನೋಡಿ. New concept, new design, new ವೆರೈಟಿಯಲ್ಲಿ ಬಂದ್ಬಿಟ್ಟಿದೆ. ನ್ಯೂ ನ್ಯೂ ಪ್ಯಾಟರ್ನ್ ಅಲ್ಲಿ, ನ್ಯೂ ನ್ಯೂ ಕಾನ್ಸೆಪ್ಟ್ ಅಲ್ಲಿ ajit zone deal ಮಾಡ್ತಾ ಇದೆ. ನಿಮ್ಗೆ ಐಡಿಯಾ ಆಗಕ್ಕೆ hundred and one percent concept wise ಆರ್ಟಿಕಲ್ಗಳು variety wise ನೀವು ನೋಡ್ಬೇಕಾಗಿದೆ. ಇನ್ನೂ ಪೆಂಡಿಂಗ್ ಇದಾವೆ ಆ ತರ ಪ್ರಿಂಟ್ಸ್ ಮತ್ತೆ ಆ ತರ ದೇವಸ್ಥಾನ ಹೋಗಕ್ಕೆ. ಮತ್ತೆ ನಮಸ್ಕಾರ ನಮ್ಗೆ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ friends Siddharth Ajit zone private limited ಇಂದ. ಸಮ್ಮರ್ ಸೀಸನ್ ಬಂದ್ಬಿಟ್ಟಿದೆ. ಸಮ್ಮರ್ ಸೀಸನ್ ಅಲ್ಲಿ ajit zone ಏನ್ ಪ್ರಿಪ್ರೇಷನ್ ಮಾಡಿದ್ದಾರೆ, ಮದುವೆಗಳು ಬರ್ತಾ ಇದೆ. ಮತ್ತೆ ಸಾರೀಸ್ ಅಲ್ಲಿ ajit zone ಇನ್ನೂ ಒಂದು ಬ್ರಾಂಡ್ ಲಾಂಚ್ ಮಾಡಿದ್ದಾರೆ. ಬಾಯ್ಲಿ ಅಂದ್ರೆ ನಮ್ದು ಹಳೇದು ಬ್ರಾಂಡ್ ಇರೋದು, ಅದರಲ್ಲಿ ಡಿಸೈನರ್ ಮತ್ತೆ ಬುಟಿಕ್ ಟೇಸ್ಟ್ ಅಲ್ಲಿ ಸಾರೀಸ್ಗಳು ಬಂದ್ಬಿಟ್ಟಿದೆ. ಸಿಲ್ಕ್ ಬೇಸ್ ಮೇಲೆ, ಕಾಟನ್ ಬೇಸ್ ಮೇಲೆ, ಮತ್ತೆ ಪ್ಯೂರ್ ಬೇಸ್ ಮೇಲೆ ಆ ತರ ಡಿಸೈನ್ ಕಾನ್ಸೆಪ್ಟ್ ಏನೇನ್ ಆರ್ಟಿಕಲ್ಗಳು ತಗೊಂಡ್ ಬಂದಿದ್ದೀನಿ. Kalamkari print all of south taste ಅಲ್ಲಿ ನ್ಯೂ ಕಾನ್ಸೆಪ್ಟ್ ಅಲ್ಲಿ ಪ್ರಿಂಟ್ಸ್ ಗಳು ಬಂದ್ಬಿಟ್ಟಿದೆ. ಓನ್ಲಿ ಫಾರ್ ಪ್ರೀಮಿಯಂ ಸೆಗ್ಮೆಂಟ್ ಅಲ್ಲಿ ಹೋಗ್ಬೇಕಾಗಿದೆ. ಯಾರಿಗೆ ಶೋರೂಮ್ ಲೆವೆಲ್ ಟೇಸ್ಟ್ ಇದಾವೆ, ಇಲ್ಲಾಂದ್ರೆ ಮನೆಯಿಂದ ಯಾರು ಲೇಡೀಸ್ ಒಂದು ಮನೆಯಿಂದ ಸೆಲ್ ಮಾಡ್ತಾ ಇದ್ದಾರೆ, ಅವ್ರಗೋಸ್ಕರ ಎಲ್ಲಾರ್ದು ವಿಡಿಯೋ ಇದಾವೆ. ಯಾಕೆ ಇವತ್ತು ಕಾನ್ಸೆಪ್ಟ್ ಇರೋದು ಒಂದು ನ್ಯೂ ಕಾನ್ಸೆಪ್ಟ್ ಮೇಲೆ, ಅಷ್ಟಂದ ತಕ್ಷಣ ಯೂಟ್ಯೂಬ್ ಮೇಲೆ ಆ ತರ ಪ್ರಿಂಟ್ಸ್, ಆ ತರ ಡಿಸೈನ್ಸ್ ಇನ್ನೂ ಬಂದಿಲ್ಲ. ಡಿಜಿಟಲ್ ಪ್ರಿಂಟ್ಸ್ ಮೇಲೆ ಕಾನ್ಸೆಪ್ಟ್ ನ್ಯೂ ನ್ಯೂ ಲಾಂಚಿಂಗ್ ಅಲ್ಲಿ ತಗೊಂಡ್ ಬಂದಿದ್ದೀನಿ. ಪ್ಯೂರ್ ಸಿಲ್ಕ್ ಬೇಸ್ ಮೇಲೆ ಆ ತರ ಆರ್ಟಿಕಲ್ಗಳು. ಫಸ್ಟ್ ಆರ್ಟಿಕಲ್ ನಾನು ತೋರಿಸ್ತಾ ಇದ್ದೀನಿ ನಿಮ್ಗೆ. ಕಾನ್ಸೆಪ್ಟ್ ನೋಡಿ, ಪ್ಯೂರ್ ಬೇಸಿಸ್ ಮೇಲೆ ಆ ಬಟ್ಟೆದು ನೀವು ಟಚ್ ಅಂಡ್ ಫೀಲ್ ಮಾಡಿದ್ರೆ ನಿಮ್ಗೆ ವಿಡಿಯೋಲಿ ಐಡಿಯಾ ಆಗ್ತಾ ಇದೆ ಗೊತ್ತಿಲ್ಲ, ಬಟ್ ಅಲ್ಲಿ ಯಾರು ಸೂರತ್ಗೆ ಬರ್ತಾ ಇದ್ದೀರಾ, ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ಒಂದ್ ಹದಿನೈದು ನಿಮಿಷ ತಗೊಂಡ್ ಬನ್ನಿ. ಅಜಿತ್ ಝೋನ್ದು ಆ ಬಾಯ್ಲಿ ಬ್ರಾಂಡ್ ನೋಡಿ, ನಿಮ್ಗೆ hundred and one percent idea ಆಗುತ್ತೆ ajit zone ಏನ್ ವೆರೈಟಿ ಕೊಡ್ತಾ ಇದ್ದಾರೆ. ಯಾಕೆ ಆ ತರ ಡಿಸೈನಿಂಗ್ ಪ್ರಿಂಟೆಡ್ ಮೇಲೆ ಕಾನ್ಸೆಪ್ಟ್ ನೋಡಿ, ಪ್ಯೂರ್ ಜರಿ ವರ್ಕ್ ಅಲ್ಲಿ ಬಾರ್ಡರ್ ಕಾನ್ಸೆಪ್ಟ್ ಮೇಲೆ, ಸಿಲ್ಕ್ ಬೇಸಿಸ್ ಮೇಲೆ, ಮತ್ತೆ ಲಟ್ಕನ್ ಅಲ್ಲಿ ಆಕ್ಸೆಸರೀಸ್ ಅಲ್ಲಿ ಆ ತರ ಪ್ರಿಂಟ್ಸ್, ಆ ತರ ಕಾನ್ಸೆಪ್ಟ್. ಒಂದ್ ಬ್ರಾಂಡ್ ಟ್ರೆಂಡಿಂಗ್ ಇಂದ ನಡೀತಾ ಇತ್ತು. ಏನ್ ಬ್ರಾಂಡ್? Ajit zone. ಇವಾಗ ajit zone ಅಲ್ಲಿ ಭಾಯ್ಲಿ ಬ್ರಾಂಡ್ ಬಂದ್ಬಿಟ್ಟಿದೆ. ಆ ತರ ಪ್ರಿಂಟೆಡ್ ಜೊತೆಗೆ ಕಾನ್ಸೆಪ್ಟ್ ಜೊತೆಗೆ ನಿಮ್ಗೆ ನ್ಯೂ ನ್ಯೂ ಕಾನ್ಸೆಪ್ಟ್ ಅಲ್ಲಿ ಡಿಸೈನರ್ ಬುಟಿಕ್ ಟೇಸ್ಟ್ ಅಲ್ಲಿ ಯಾರಿಗೆ ಸಾರೀಸ್ ಅಲ್ಲಿ ಆರ್ಟಿಕಲ್ ಬೇಕಾಗಿದೆ, ಎಲ್ಲ ಪ್ಯಾಟರ್ನ್ ಸಿಗತ್ತೆ ನಿಮ್ಗೆ. ಆ ತರ ಕಾನ್ಸೆಪ್ಟ್ ಅಲ್ಲಿ new new prints, new new variety, only for concept. ಬಟ್ಟೆಗೆ ಟಚ್ ಅಂಡ್ ಫೀಲ್ ಮಾಡಿದ್ರೆ ಐಡಿಯಾ ಆಗತ್ತೆ, ಬಟ್ ಅದು ನೀವು ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ಬನ್ನಿ ಒಂದ್ಸಲ ಸೂರತಲ್ಲಿ ಬರ್ಬೇಕಾಗಿದೆ. ಆ ತರ ಪ್ರಿಂಟ್ಸ್ ಅಲ್ಲಿ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ಮತ್ತೆ ನ್ಯೂ ಕಾನ್ಸೆಪ್ಟ್ ಅಲ್ಲಿ ಸಾರೀಸ್ಗಳು ಲಾಂಚಿಂಗ್ ಮಾಡ್ತಾ ಇದ್ದಾರೆ. New new concept, new new segment ಮೇಲೆ ajit zone ಅವ್ರ ಕಸ್ಟಮರ್ಗೋಸ್ಕರ ಎವ್ರಿ ಪ್ರಾಡಕ್ಟ್ ಅಲ್ಲಿ ನ್ಯೂ ವೆರೈಟಿ ತಗೊಂಡ್ ಬರ್ತಾರೆ. ಇವಾಗ ಏನ್ ವೆರೈಟಿ ತಗೊಂಡ್ ಬಂದಿದೆ ನನ್ನ ಅದೇ ವೆರೈಟಿ ನಾವು ನಿಮ್ಗೆ ತೋರಿಸ್ತಾ ಇದ್ದೀನಿ. ನ್ಯೂ ಕಾನ್ಸೆಪ್ಟ್ ಅಲ್ಲಿ ನ್ಯೂ ವೆರೈಟಿ ಬಂದ್ಬಿಟ್ಟಿದೆ. ಎಲ್ಲ ಪ್ರಿಂಟ್ಸ್ ವೈಸ್ ಆರ್ಟಿಕಲ್ಗಳು ಸೆಗ್ಮೆಂಟ್ ಇರೋದು. ಅದರಲ್ಲಿ ನಿಮ್ಗೆ ಡಿಸೈನರ್, ಬುಟೀಕ್ ಟೇಸ್ಟ್ ಯಾವ ತರ ಕಾನ್ಸೆಪ್ಟ್ ಬೇಕಾಗಿದೆ ಎಲ್ಲ ಪ್ಯಾಟರ್ನ್ಸ್ ಗಳು ಬರ್ತಾ ಇದ್ದಾವೆ. ಮತ್ತೆ ಅದರದ್ದು ಕಲರ್ ಚಾರ್ಟ್ ಕೂಡ ನೀವು ನೋಡ್ತೀರಾ, ತುಂಬಾ ಕಾನ್ಸೆಪ್ಟ್ ಅಲ್ಲಿ ಕಲರ್ ಚಾರ್ಟ್ ಇದ್ದಾವೆ. ಎಲ್ಲ ಪ್ರಿಂಟ್ಸ್ ಅಲ್ಲಿ ವಿತ್ ಕ್ಯಾಟಲಾಗ್ ಫೋಟೋಸ್. ಏನ್ ಬ್ರ್ಯಾಂಡ್ ಇದಾವೆ? ajit zone ಭಾಯ್ಲಿ ಬ್ರ್ಯಾಂಡ್. ಅದರಲ್ಲಿ volume, colour chart, design, prints multiple option ನಿಮ್ಗೆ ಸಿಗ್ತಾ ಇದ್ದಾವೆ. ಅದರಲ್ಲಿ ಪ್ರಿಂಟೆಡ್ ಅಲ್ಲಿ ಕಲರ್ ಚಾರ್ಟ್ ಬೇಕಾಗಿದೆ. ಆ ಕಾನ್ಸೆಪ್ಟ್ ನೋಡಿ, ಈ ಒಂದು ಕಾನ್ಸೆಪ್ಟ್ ನಾನು ತೋರಿಸ್ತೀನಿ. ಆ ತರ ಬ್ರಾಂಡೆಡ್ ಅಲ್ಲಿ ಆ ತರ ಕಾನ್ಸೆಪ್ಟ್ ಮೇಲೆ ಇವಾಗ ajit zone ರನ್ನಿಂಗ್ ಇದಾವೆ. ನೀವು ನೋಡ್ತಾ ಇದ್ದೀರಾ, ಒಂದು ನೆಕ್ಸ್ಟ್ ಕಾನ್ಸೆಪ್ಟ್ ಅಲ್ಲಿ ajit zone ಏನ್ ತಗೊಂಡ್ ಬರ್ತಾ ಇದಾವೆ, ಏನ್ ಪ್ಯಾಟರ್ನ್ ಅಲ್ಲಿ ಇದಾವೆ, ಅದು ನಿಮ್ಗೆ ಐಡಿಯಾ ಆಗುತ್ತೆ. ajit zone ಏನೇನ್ ವೆರೈಟಿಯಲ್ಲಿ ಡೀಲ್ ಮಾಡ್ತಾ ಇದ್ದಾರೆ. ಇವಾಗ ಕಾಟನ್ ಸೆಗ್ಮೆಂಟ್ ಅಲ್ಲಿ ಸ್ವಲ್ಪ ವರ್ಕಿಂಗ್ ಆರ್ಟಿಕಲ್ಗಳು ಪ್ಯೂರ್ ಕಾಟನ್ ಬೇಸ್ ಮೇಲೆ ಸ್ವಲ್ಪ ಡಿಸೈನರ್ ಮತ್ತು ಬುಟಿಕ್ ಟೇಸ್ಟ್ ಅಲ್ಲಿ ಅದು ಪ್ರಿಂಟ್ಸ್ ನೋಡಿ. New concept, new design, new ವೆರೈಟಿಯಲ್ಲಿ ಬಂದ್ಬಿಟ್ಟಿದೆ. ನ್ಯೂ ನ್ಯೂ ಪ್ಯಾಟರ್ನ್ ಅಲ್ಲಿ, ನ್ಯೂ ನ್ಯೂ ಕಾನ್ಸೆಪ್ಟ್ ಅಲ್ಲಿ ajit zone ಡೀಲ್ ಮಾಡ್ತಾ ಇದೆ. ನಿಮ್ಗೆ ಐಡಿಯಾ ಆಗಕ್ಕೆ hundred and one percent concept wise ಆರ್ಟಿಕಲ್ಗಳು variety wise ನೀವು ನೋಡ್ಬೇಕಾಗಿದೆ. ಇನ್ನೂ ಪೆಂಡಿಂಗ್ ಇದಾವೆ ಆ ತರ ಪ್ರಿಂಟ್ಸ್ ಮತ್ತೆ ಆ ತರ ದೇವಸ್ಥಾನ ಹೋಗಕ್ಕೆ ಮತ್ತೆ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ಅದು ನ್ಯೂ ಲಾಂಚಿಂಗ್ ಮಾಡಿದ್ದಾರೆ ajit zone. ಏನೇನ್ ವೆರೈಟಿ ಇದಾವೆ ಇನ್ನು ಪ್ರಿಂಟ್ಸ್ ಅಲ್ಲಿ ಮಲ್ಟಿಪಲ್ ಪ್ರಿಂಟ್ಸ್ ನೋಡ್ಬೇಕಾಗಿದೆ. ಅಷ್ಟೊಂದು ಪ್ರಿಂಟ್ ಬಾಕಿ ಇದೆ. ಅದು ಎಲ್ಲ premium segment, only for designer ಮತ್ತೆ ಬುಟಿಕ್ ಟೇಸ್ಟ್ ಅಲ್ಲಿ ಸಮ್ಮರ್ ಸೀಸನ್ಗೆ, ಪಾರ್ಟಿ ವೇರ್ ಸೀಸನ್ಗೆ ಮತ್ತೆ ಬನಾರಸಿ ಕಾನ್ಸೆಪ್ಟ್ ಅಲ್ಲಿ ಹೋಗ್ಬಾಗೆ ಹೋಗ್ಬೇಕಾಗಿದೆ. ಆ ತರ ಕಾನ್ಸೆಪ್ಟ್ ಅಲ್ಲಿ ನೀವು ಬರ್ಬೇಕಾಗಿದೆ. ajit zone ಇನ್ನೂ ಒಂದು ಕಾನ್ಸೆಪ್ಟ್ ಸ್ಟಾರ್ಟ್ ಮಾಡಿದ್ದಾರೆ. ajit zone ಫ್ರಾಂಚೈಸಿ ಬೇಸ್ ಅಲ್ಲಿ ನಾವು ಹೋಗಿದ್ದಾರೆ. ಫಸ್ಟ್ ಫ್ರಾಂಚೈಸಿ ನಮ್ದು ಜಹೀರಾಬಾದ್ ಅಲ್ಲಿ ಓಪನ್ ಆಗಿದೆ. ನಾನು ಆ ತಿಂಗ್ ಆ ವರ್ಷ ಅಲ್ಲಿ ಮಾತ್ರ ಫಿಫ್ಟಿ ಫ್ರಾಂಚೈಸಿ ನಾನು ಕೊಡ್ತಾ ಇದ್ದೀನಿ ಈ ಇಯರ್ ಅಲ್ಲಿ. ಬಟ್ ನಮ್ಮ ಹತ್ರ inquiry five hundred plus inquiries ಇದ್ದಾವೆ. ಯಾರಿಗೆ ಮನೆಯಿಂದ ಇಲ್ಲ ಅಂದ್ರೆ ಸೇಮ್ ಕಾನ್ಸೆಪ್ಟ್ ಅಲ್ಲಿ ಏನ್ ಹಳ್ಳಿಯಲ್ಲಿ ಅವ್ರಿಗೆ ajit zone ಫ್ರಾಂಚೈಸಿ ಬೇಕಾಗಿದೆ, ಸ್ಕ್ರೀನ್ ಅಲ್ಲಿ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಬಟ್ ಇವತ್ತು ಕಾನ್ಸೆಪ್ಟ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಪ್ಯಾಕಿಂಗ್ ಸಿಸ್ಟಮ್ ಎಲ್ಲ ಚೇಂಜಸ್ ಆಗಿದೆ. ಪ್ರೀಮಿಯಂ ಸೆಗ್ಮೆಂಟ್ ಅಲ್ಲಿ ಪ್ಯಾಕಿಂಗ್ ಸಿಸ್ಟಮ್ ಇವಾಗ ಬಾಕ್ಸಸ್ ಅಲ್ಲಿ ಮತ್ತೆ ಆ ತರ ವೆರೈಟೀಸ್ ಅಲ್ಲಿ ಡಿಸೈನರ್ ಕಾನ್ಸೆಪ್ಟ್ ಮತ್ತೆ ಬುಟಿಕ್ ಟೇಸ್ಟ್ ಅಲ್ಲಿ ಐಟಮ್ಗಳು ಯಾರಿಗೆ ಬೇಕಾಗಿದೆ ಆ ತರ ವೆರೈಟೀಸ್ಗಳು ನಿಮ್ಗೆ ಪಾರ್ಟಿ ವೇರ್ ಸೆಗ್ಮೆಂಟ್ ಅಲ್ಲಿ ಫ್ಯಾಬ್ರಿಕ್ ಬಂದು ನ್ಯೂ ಫ್ಯಾಬ್ರಿಕ್ ಅಲ್ಲಿ ಬರ್ಬರಿ ಕಾನ್ಸೆಪ್ಟ್ ಮೇಲೆ, ಜಿಮಿಚೂ ಮೇಲೆ ಆ ತರ ಡಿಸೈನ್ಸ್ಗಳು ಮತ್ತೆ ಶಿಫೋನ್ ಕ್ರಶ್ ಮೇಲೆ, ಕ್ರಶ್ ಬೇಸ್ ಮೇಲೆ ಆ ತರ ಕಾನ್ಸೆಪ್ಟ್, ಸಿಲ್ಕ್ ಬೇಸಸ್ ಮೇಲೆ ಹೋಗ್ಬೇಕಾಗಿದೆ. ಬ್ರೈಡಲ್ ಕಲೆಕ್ಷನ್ ಅಲ್ಲಿ ಆ ತರ ವೆರೈಟಿ ಮತ್ತೆ ಪಾರ್ಟಿ ವೇರ್ ಅಲ್ಲಿ ಸ್ವಲ್ಪ ಬಾಲಿವುಡ್ ಆರ್ಟಿಕಲ್ಗಳು ಬೇಕಾಗಿದೆ. ಅದನ್ನ ಜರ್ಕನ್ ಅಲ್ಲಿ ಮತ್ತೆ ಪಾರ್ಟಿ ವೇರ್ ಟೇಸ್ಟ್ ಅಲ್ಲಿ ಬರ್ತಾ ಇದೆ. ಅದು ಎಲ್ಲ ನಿಮ್ಗೆ ಐಡಿಯಾ ಆಗ್ಬೇಕಾಗಿದೆ. ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ಒಂದ್ಸಲ ವಿಸಿಟ್ ಮಾಡಿ. ಸ್ಕ್ರೀನ್ ಅಲ್ಲಿ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮಸ್ಕಾರ.